ಏನ್ ಜನಸಂಖ್ಯಪ್ಪ ಮದುವೆಗೆ! ಹಿಂದೆ ಯಾರು ಮಾಡ್ಯಾರೋ ಇನ್ನು ಮುಂದೆ ಯಾರು ಮಾಡ್ತಾರಲ್ಲೋ ಅಂಬಲ್. ಏನ್ ಜನ ಕೂಡಿದ್ರು, ಏನ್ ಅಡಿಗೆ ಮಾಡಿದ್ರಪ್ಪ! ಜೀವನದಾಗ ಯಾವತ್ತೂ ತಿಂದಿದ್ದಿಲ್ಲ ನೋಡಿ ಹಿಂಗ ಊಟ. ಈಕೇನ್ ಮಾಡಕ್ತಾಳ ಒಳಗ? ಏಯ್, ಏನ್ ಮಾಡಕ್ತೇವೆ ಒಳಗ? ಏನ್ ಹುಗ್ಗಿ ಮಾಡಿದ್ರು ಅವನು ಅವನ ಸರ್ತಾನ ಸರದ ಮ್ಯಾಲ ಇಟ್ಟು ಅಡ್ಡ ಹೋಳ್ಗೆ ಬಡದ ನೀರಿನ ಡಗ ಒಳಗ ಕುದಿಯಾಸ್ದಂಗ ಆಗ್ತೈತಿ. ಏ, ನೀರ್ ತಗೊಂಡು ಬಾರ. ಶಿವ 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 ಶಿವ, ಬಾಯಿಗೆ ರುಚಿ ಹತ್ತಿ ತಿನ್ನಬಾರ್ದೆಲ್ಲ ತಿನ್ನಿ ಈಗ ನೋಡ ನಾಯಿಗೆ ಬ್ಯಾಡಾಗೈತಿ ನನ್ನ ಜಲಮ. ಜೀವ ನೀರ್ ನೀರ್ ಅನ್ನಾಕೈತಿ ಇವಳು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏಯ್, ನಾ ಹೇಳೋದು ನೀರ್ ತಗೊಂಡು ಬಾತ.
ಹೇಳಿದ್ನಲ್ಲ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಆ ಕರಿಮಣಿ ಮಾಲಕ್ ನಾ ಅಲ್ಲ? ಏನ್ ಹೇಳತ್ತೀರಿ? ಆ ಮತ್ತೆ ಯಾವ ಬಂದಿದ್ ಮನಿಗೆ? ಆ ಯಾವ ಬಂದಿದ್ ಮನಿಗೆ?
ರೀ, ಅದ್ನ ಹೇಳಿದ್ನಲ್ರಿ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಬರ್ರಿ, ಒಳಗ್ ಬರ್ರಿ, ಬಂದ್ ಬಾಗಲ್ದಾಗ ನಿಂತಾರ್ಲೆ, ಬರ್ರಿ.
ಅಲ್ಲ, ನಾ ಇನ್ಕತಕ ನಿಂತ ಏನ್ ಕೇಳಾಕೈತೆ ನಿನಗೆ? ನೀರ್ ತಗೊಂಡು ಬಾ ಅಂತೇಳಿ ಒದರಾಕತ್ತಂತ ಬಾಗದಾಗ ನಿಂತ ಕರಿಮಣಿ ಮಾಲೀಕ ನೀ ಅಲ್ಲಂದ್ರೆ ಯಾವ ಬಂದಿದ್ದೀಗ ಮನಿಗೆ?
ಅಯ್ಯ, ನೀವ್ ಏನ್ ತಿಳ್ಕೊಂಡ್ರಿ?
ಮತ್ತೆ ನೀನ ಹೇಳಿದ್ಯಾ ಕರಿಮಣಿ ಮಾಲಕ ನೀ ಅಲ್ಲಂದ್ರ ಯಾವ ಬಂದಿದ್?
ವಾ, ನೀವು ತಪ್ಪು ತಿಳ್ಕೊಂಡಾರಿ.
ಆ?
ತಪ್ಪು ತಿಳ್ಕೊಂಡಾರಿ.
ನಾ ತಪ್ಪು ತಿಳ್ಕೊಂಡಿಲ್ಲ. ನನ್ನ ಹೆಂಡತಿ ಚಲೋ ಐತಿ, ಇಟ್ಟು ದಿವ್ಸ ನಾ ನಿನ್ನ ಜೋಡಿ ಬಾಳೆ ಮಾಡಿಲ್ಲ. ಈಗ ಗೊತ್ತಾತ ನಿನ್ನ ಒಳಗಿನ ಹುಳುಕ.
ರೀ, ನೀವ್ ಏನ್ ತಪ್ಪು ತಿಳ್ಕೊಂಡಾರಿ? ನಾ ಹಂಗದಿಲ್ರಿ. ನೀವ್ ನಾ ಅನ್ನೋದ ಬೇರೆ ಆಗೈತಿ, ನೀವ್ ತಿಳ್ಕೊಳ್ಳೋದ ಬೇರೆ ತಿಳ್ಕೊಂಡಾರಿ.
ಕಿವ್ಯಾಗ ಹೂ ಇಟ್ಕೊಂಡಿಲ್ಲ. ಆ ಅವನ್ ಗುಂಗಿನ್ಯಾಗ ಇನ್ಕತಕ ಕೂತದಿ ಮನ್ಯಾಗ, ಅವಂದ ತಲೆಯಾಗ ಇಟ್ಟುಕೊಂಡು ಬಂದ ನನ್ನ ಮುಂದ ಅವ್ ಅನ್ನೋದ ಮರತ್ ಕಿಶಿಂದ ನೀನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅಂದ್ರ ಅವನ್ ಜೋಡ್ನಿ ಬಾಳೆ ಮಾಡಕ್ಕಿ, ನಾನ್ ನೀ ಮನಿ ಬಿಟ್ಟು ಓಡ್ಸಕ್ಕಿ.
ಯುವ ದೌಳವ್ನ ಏನ್ ತಿಳ್ಕೊಂಡಿ?
ಹೌದಿಲ್ಲ? ಏ ಬಲಭದ್ರಿ, ಇದು ನನ್ನ ಮನಿ.
ಆ. ಹಾ.
ನಿನ್ನ ಮಾತು ಕೇಳಿ ನಮ್ಮ ಅವ್ವನ ನಮ್ಮ ಅಪ್ಪನ ಹೊರಗೆ ಹಾಕಿನಿ.
ನಾನು ನಿಮ್ ಹೇತಿ, ನೀವು ನನ್ ಗಂಡ.
ಇನ್ಯಾದ್ರೂ ಹೆಂಡತಿ ಹೆಂಡತಿ ಆದ್ರೆ ಹಿಂಗ ಮಾಡ್ತಿದ್ದೇನ?
ಮತ್ ಅವ್ವ, ಮತ್ ನಾ ಎಲ್ಲಿ ಹೋಗ್ಬೇಕ್ರಿ?
ನೀ ಹೆಂಡತಿ ನಾ ಗಂಡಲ್ಲ. ಅವ ಯಾವನ ಅಂದಿಲ್ಲ, ಓನಲ್ಲ ನೀನಲ್ಲ, ಹೋಗಲ್ಲಿಗೆ.
ಯವ್ವ ದೌಳವ್ನ, ಯಾವ ಬಂದಿದ್ದ, ಎಲ್ಲಿ ಬಂದಿದ್ದ, ಎಷ್ಟೊತ್ನ್ಯಾಗ ನೋಡಿ ಅದನ್ನೆಲ್ಲ ಕರೆ ಮಾಡ್ಕೊಡ್ ನನಗ್.
ನಾ ಹೇಳಿ ಕೇಳಿ ಬರ್ತಾನ ನಾವ. ನನಗ ಹರಿಯವತ್ಲ ರೀ ಮದಿಗ್ ಹೇಳ್ಯಾರ್ರಿ, ದೌಡ್ ಜಳಕ ಮಾಡಿಸಿ ಅರ್ಬಿ ಹಾಕಿಸಿ ಮನಿ ಬಿಟ್ಟು ಹೊರಗ್ ಹಾಕಿ, ಈಗ ನಾ ಬ್ಯಾಸತ್ ನೀರ್ ತಂದು ಕೊಡಂದ್ರ ಅರು ಇಲ್ಲ ನಿನಗ. ಅವನ ಗುಂಗಿನಾಗ ಕೂತದಿ. ಆ ಇನ್ನೀ ಮನ್ಯಾಗ ಜಾಗ ಇಲ್ಲ, ಹೊರಬೀಳ.
ಇಲ್ರಿ. ಅವ್ವ, ಅದ್ ಹಂಗಾಗ್ಲಿಲ್ರಿ. ನೀವ್ ಬಾಳ್ ಬಾರಿ ಮಾತಾಡ್ರಿ ನೋಡ್ರಿ, ಇದ್ ಮನಸ್ಸಿಗೆ ಹತ್ತಿತ್ರ ನನಗ್ ಮಾತು. ನಾವಳೆ ಹಾಡ ಹಾಡ್ನೆ ಯವ್ವ ಹುಚ್ಚರಾಂಡಿ. ಹಾ, ನೀವ್ ನೀರ್ ಕೇಳ್ರಿ ಇಲ್ರಿ, ತರ್ತನ ಗಪ್ರಿ, ನೀರ್ ತಗೊಂಡ್ ಬರ್ತೇನೆ.
ಆ ಈಗ ಬಂದಳ ನೋಡು ನೆನಪಿಗಿ. ಈ ಹೆಂಗಸ ಪೂರ ತಲೆ ಕೆಡಿಸ್ಕೊಂಡಾಳ. ನಾ ಏನೋ ತಿಳ್ಕೊಂಡಿನ್ರಿಕಿ ಒಳ್ಳೆ ಕೆತ್ ನಾ ತಿಳ್ಕೊಂಡು ಬಾಳೆ ಮಾಡಕ್ ಐತ್ರಿಕಿ. ಒಳಗಿಂದ ಒಳಗ ಒಳಗಿಂದ ಒಳಗ ಅವ್ಯಾವ ಇರ್ಬೇಕು ಹಡಿಸಿಗಂಡ. ನಮ್ಮ ತುಡುಗಿಲೆ ನನ್ನ ಮನೆಗೆ ಬಂದು ಇಕ್ಕಿನ ತಲೆ ಕೆಡಿಸ್ಯಾನಂದ್ರ ಅವ್ ನನ್ಕಿಂತ ಊರಿಗೆ ಮಿಕ್ಕಿದ ಮಗಾನ ಇರ್ಬೇಕ. ಸುಮ್ಮನೆ ಬಿಡಬಾರ್ದ. ಹಿಂಗ ಬಿಟ್ರೆ ಈಕಿ ನಾಳೆ ನನ್ನ ತಲ್ಯಾಗ ಕಲ್ಲು ಹಾಕಿ ಕೊಂದು ಅವನ್ ಜೋಡಿ ಓಡಿ ಹೋದಳಂದ್ರ. ಆ ಈಗ ಗೊತ್ತಾತಿಕ್ಕಿದ ಒಳಗಿನ ಗುಟ್ಟ. ಈಕಿಗೆ ತವ್ರ ಮನೆ ಅವನ ಇರ್ಬೇಕ, ನಮ್ಮ ಅತ್ತಿಗೆ ಮೊದಲ ಗೊತ್ತಿರ್ಬೇಕ. ಅವನ್ ಬಿಟ್ಟ ನನಗ ಮಾಡಿ ಕೊಟ್ಟಾಳ ಈಕಿ. ಅವನು ಬಿಟ್ಟು ಇರಾಕಾಗಲಿಕ್ಕ ಈಗ ಹಿಂಗ ಬಿಡುದು ಬೇಡ, ಇಟ್ಕ ಬಿಡ್ತಾನನ್ನ. ಅವ್ರ ಅವ್ವನ ಕರೆಸ್ತನ ಫೋನ್ ಹಚ್ಚಿ. ಬಾಯಾಗ ಎಷ್ಟ್ ಹಣ್ಣದಾಳ ಅಂದೇಕಿ ನಮ್ಮ ಅತ್ತಿ. ತಮ್ಮ ಅಳಿದೇವ್ರು, ನಾ ಗಂಡ ಸತ್ತ ಹೆಣ್ಮಗಳಪ್ಪ, ನನ್ನ ಮಕ್ಕಳು ನೀನು ಉಡ್ಯಾಗ ಹಾಕ್ತೀನಿ, ಈಕಿನ ಕರ್ಕೊಂಡ್ ಮುಂದಾಗಿ ಬಾಳೆ ಮಾಡತ್ ಹೇಳೀಗ ನನ್ನ ಬಾಳೆಕ ನೀರ್ ಹನ್ಸಾಕ್ ನಿಂತಾಳಂದ್ರ ಬಿಡುತ್ತನ ನಕಿನ. ಅವ್ರ ಅಣ್ಣ ಲಾಲು 3 ದಿವಸ ಆಗಿರಂಗಿಲ್ಲ, ಓಡೇ ಬರ್ತಾನ. ಅಲ್ಲಿ ಸುದ್ದಿ ತಗೊಂಡು ಬರ್ತಿರ್ಬೇಕ ಅವ. ಬಿಟ್ಟಿನ ನಾವ್ನ. ಹಲೋ ಅತ್ತಿ, ನಾ ಮಾತಾಡುದ. ಆ ಆರಾಮ್ಕೋದ ಬೆಂಕಿ ಹಚ್ಚ. ಈಗಿಂದೀಗ 5 ನಿಮಿಷನ್ಯಾಗಿ ಮನ್ಯಾಗಿದ್ದಿ ಸರಿ, ಇಲ್ಲಿಕಂದ್ರ ನಿನ್ನ ಮಗಳ ಮಣ್ಣು ಕೊಡಾಕ ಬರ್ದ್ ನೋಡ್ನಿ. ಹಾ, ಏನ ಅಂತ ಕೇಳಬೇಡ, ಇಡು ಫೋನ್ ತಳಗ. ಹಾ.
ನಾ ಏನೋ ತಿಳ್ಕೊಂಡಿದ್ದಿಲ್ಲ, ನನ್ನ ಹೆಂಡತಿ ಒಳ್ಳೆ ಕೆತ್ತ ಈಕಿನೂ ಒಳಗಿಂದೊಳಗ ಪಕ್ಕದಾಳೆ. ಇವತ್ತಾಗಿ ಯಾಡ್ರಾಗ ಒಂದ್ ಆಗಾಕ ಬೇಕ್ರಿ.
ರೀ ನೀರ್ ತಗೋರಿ.
ಈಗ ನಿನ್ ನೀರಿಗೆ ಯಾವ ಬೇಕಾಗ್ಯಾವು?
ಆ ಅದೇನ ಆತಾರ ನೋಡ್ರಿ, ಸದಾಶಿವಗ ಬರೇ ಅದ ಧ್ಯಾನತ್ತ, ಬರೇ ಅದ ಚಿಂತ್ಯಾಗ ಕೂತಾರೇನ? ತಗೋರಿ ನೀರ.
ನಾ ಬಂದು ಮೂರ್ ಸಲ ಒದಿರುನು ನಿನಗ್ ಕೇಳಿಸಲಾರ್ದ ಅವನು ನೆನಪು ತಕೊಂಡ ಇದ್ರಿಗೆ ಬಂದೆ ಅಂದ್ರ.
ಅವ್ವ ಯಾವ್ದಾನ ಪುಣ್ಯಾತ್ಮ ಎಲ್ಲಿದಾನ?
ನೀನ ಹೇಳಿದ್ಯಾ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದ್ರ ಮತ್ ನಾ ನಿನ್ ಗಂಡ ಅಲ್ಲ, ನಿನ್ ನೀರ್ ನನಗೆ ಯಾಕೆ ಬೇಕ?
ಏ ಚಲೋ ತಲೆಬ್ಯಾನಿ ಬತ್ತ ನೋಡ್ರಿ ನನಗ. ಆ ನೀವು ತಪ್ಪ ತಿಳ್ಕೊಂಡಾರಿ, ಅದನ್ನೆಲ್ಲ ತಲ್ಯಾಗ ಹಾಕೊಂಡ ಟೆನ್ಷನ್ ಮಾಡ್ಕೊಂಡ್ ಕುಂದರ್ಬೇಡ್ರಿ, ನೀರ್ ತಗೋರಿ.
ಹಾ, ನೀ ಮಾಡುದೆಲ್ಲ ನೋಡ್ಕೋತ ಬಾಯಿ ಮುಚ್ಕೊಂಡ್ ಸುಮ್ಮ ಕುಂಡಿರ್ತಾನ.
ನಾ ಮಾಡಾಕ್ ಏನ್ ಮಾಡೇನ್ರಿ?
ನೀ ಏನ್ ಮಾಡ್? ಏಯ್, ನಿನಗ ನನಗೆ ಸಂಬಂಧ ಇಲ್ಲ, ಹೋಗ. ಹಚ್ಚಿ ನಿಮ್ಮ ಅವ್ಗ ಫೋನ್.
ನಮ್ಮ ಅವ್ವ ಬರ್ತಾಳ್ರಿ.
ಹಾ, ನಿಮ್ಮ ಅಣ್ಣನ ಬರ್ತಾನ ಲಾಲು.
ನಮ್ಮ ಅಣ್ಣಗ್ ಹಂಗೆಲ್ಲ ಮಾತಾಡ್ಬೇಡ್ರಿ, ಮತ್ ಚಲೋನ ಆಗಂಗಿಲ್ಲ ಹೇಳ್ತೀನಿ ಈಗ.
ಹಾ, ಇವತ್ತಿಂದ ನನ್ನ ನಿನ್ನ ಸಂಬಂಧ ಹರಿದು ಹೋತ.
ಎದ್ರ ಸಂಬಂಧ ಹರ್ದ್ ಹೋಗತ್ತೆ ಅದ?
ಹೇಗ್ಲೆ ಯಾವದಾನ ಹೇಳಿ ನಲ್ಲ, ಅವನ್ ಕರ್ಕೊಂಡು ಬಂದಾಗ ನಿನ್ನ ಜೋಡಿ ಈ ಮನ್ಯಾಗ ಬಾಳೆ.
ನಮ್ಮವ್ವಾಗ ಯಾಕೆ ಫೋನ್ ಹಚ್ಚಿರಿ ನೀವು? ನನ್ನ ನಿನ್ನ ಜಗಳಿತ್ತದ ಗಂಡ ಹೆಂಡತಿ ಜಗಳ ಒಳಗ ನಮ್ಮವ್ಗ ಯಾಕೆ ಫೋನ್ ಹಚ್ಚಿರಿ ನೀವು?
ನಿಮ್ಮ ಅವ್ವನ ಮಾಡ್ಯಾಳಿದನ ಮೋಸ. ತಮ್ಮ, ನನ್ನ ಮಗಳು ಬಾಳ ಚಲುವ, ಕರ್ರನಿ ಕಾಮ್ ಕಸ್ತೂರಿ ಇದ್ದಂಗ ಆತ ಬಾಳೆ ಮಾಡತ್ ಹೇಳಿ ಬಾಳೆದಾಗ ಇನ್ನೊಬ್ಬನ ತಂದಿಟ್ಟಾಳ.
ಹಾ,
ನಡಿ, ಮನ್ಯಾಗ ಬೇಡ. ನಡಿ, ಮನ್ಯಾಗ ಬೇಡ.
ಹಣೆನ ಕಲ್ಲರ ಕೊಡ್ರಿ, ಹಣೆ ಹಣೆ ಬಡ್ಕೋತನ.
ಯಾಕ ಕೂತಿ?
ಮತ್ ಏನ್ ಮಾಡ್ಲಿ, ಜಿಗದಾಡ್ಲೇನ್ರಿ?
ಅವ್ ಯಾವದಾನ ಅವ್ನ್ ತೋರ್ಸುತ್ತಕ ಈ ಮನ್ಯಾಗ ನೀನ್ ಇಟ್ಕೊಂಗಿಲ್ಲ.
ಹಾ, ಇವ್ವ ಇದೋಳ ಹಣಬಾರ ಹೊತ್ತು ಬತ್ತ ನನಗ.
ಇಡು ನನ್ ಚರ್ಗಿ. ಆ ನಾ ಇಲ್ದಾಗ ಯಾವ್ಯಾವ ಬಂದು ಹೋಕಾರ ಮನಿಗೆ?
ಬಿಡ್ರಿ, ನಾ ಎಲ್ಲಿ ಹೋಗ್ಬೇಕ? ಇವ್ವ ಯಾರಿಲ್ರಿ,
ನಾ ಕಿವ್ಯಾರ್ದ ಕೇಳೇನಿ.
ಅದೆಲ್ಲ ಸುಳ್ಳುರಿ.
ಆ ನನಗ ಹೇಳ್ತೀನಿ, ನನ್ನ ಎದುರೇ ನಿತ್ತ ಕರಿಮಣಿ ಮಾಲೀಕ ನೀನಲ್ಲ, ಮತ್ಯಾವದಾನು ತೋರ್ಸ್ ನಡಿಯ.
ಇವ್ವ
ನಡಿ, ಮನಿ ಬಿಟ್ಟು ಹೊರಗೆ.
ತೋರ್ಸ್ ತೋರ್ಸಂದ್ರ ಏನ್ ತೋರ್ಸ್ತಾರ್ರಿ?
ಆ
ಏನ್ ಮಾಡ್ಲಾರ್ದ ಏನ್ ತೋರ್ಸ್ತಾರ?
ಆ ಏನ್ ಮಾಡಿದಿ ಯಾವನ ಜೋಡಿ ಅದನ್ನ ತೋರ್ಸಕ್ಕೆ?
ಹ್ಮ್, ನಾ ಏನು ಮಾಡಿಲ್ರಿ, ನಾ ಹೋಗಂಗಿಲ್ರಿ.
ನಡಿ ನಮ್ಮ ಮನಿ ಬಿಟ್ಟು ಹೊರಗೆ.
ಹ್ಮ್, ಈ ಮನಿ ನಂದೈತಿ, ನಾ ಎಲ್ಲಿ ಹೋಗಂಗಿಲ್ಲ.
ಆ ಮನಿ ಯಾವಾಗ ನಿಂದಿತ್ತು ಗೊತ್ತೈತೇನ?
ಹಾ,
ಆ ಕರಿಮನಿ ಮಾಲೀಕ್ ನಾ ನಿನಗ ಆದಾಗ ಈ ಮನಿ ನಿಂದಿತ್ತ. ಆ ಕರಿಮನಿ ಮಾಲೀಕನ ನಾ ಅಲ್ಲಂದ ಬಳಕ ನೀ ಯಾದ್ರ ಹೆಂಡತಿ, ನಾ ಯಾದ್ರ ಗಂಡ. ನಡಿ ಹೋಗುನು,
ನೀವ ನನ್ ಗಂಡ್ರಿ, ನಾನ ನಿಮ್ ಹೆಂಡತಿ. ಇವ್ವ ಬಿಡ್ರಿ, ನಾನು ಹೊರಗ್ ಹಾಕ್ಬೇಡ್ರಿ.
ನಡಿ
ಇವ್ವ
ನಡಿ ನೀ.
ಯಾಕಯ್ಯವ್ವ
ಯಾವ ನೋಡಲ್ಲ, ನನ್ ಮನಿ ಬಿಟ್ಟು ಹೊರಗ್ ಹಾಕಾಕತಾನ.
ಮನಿ ಬಿಟ್ಟು ಹೊರಗೆ ಹಾಕತ್ತ ನೀ ಏನ್ ಮಾಡ್ಯದ ಇಲ್ಲಿ?
ಅಲ್ಲಿ ಕೇಳ, ಅವನ ನಿನಗ್ ಫೋನ್ ಹಚ್ಚಿ ಬಾ ತಿಳಿಯಲ್ಲ, ಕೇಳಲ್ಲ ಅಣ್ಣ.
अरे कुत्ते खंडवर लाल बोलो तू.
ಏಯ್, ಕನ್ನಡ ಮಾತಾಡು. ನಿನ್ನ ಹಿರಿದವಳ ಹಡ್ಡಿ. ಕನ್ನಡ ನಾಡಿನಾಗ ಹುಟ್ಟಿ ಕನ್ನಡದ ಅನ್ನ ತಿಂದ ಕನ್ನಡ ಬೋಲೋ. ಮೆಟ್ಟ ತಗೊಂಡು ಉಗುದ್ನಿ ಅಂದ್ರ ನೀನ್ ಸೊಟ್ನ ಸಿಡದ್ ಸತ್ತಿ. ನಿಮ್ಮ ತಂಗಿ ಏನ್ ಮಾಡ್ಯಾಳ ಅಂದ್ರ ಅಕ್ಕಿನ ಕೇಳೋದ್ ಬಿಟ್ಟು ನನ್ನ ಮೇಲೆ ನಡೆಸಿದ ದರ್ಬಾರ್. ಹರ್ಕ ರಬ್ಬಲ್ ತಗೊಂಡು ಉಗಿತನ. ನಡಿ ಆಕಿನ ಕರ್ಕೊಂಡ.
ರೀ ಮಾಮಾರ, ಇವಂದೊಂದ್ ತಲಿ ಕೆಟ್ಟತ್, ನೀವು ಹಂಗ ಮಾತಾಡ್ಬೇಡ್ರಿ. ನಮ್ ತಂಗಿ ಏನ್ ಮಾಡ್ಯಾಳ ಅದನ್ನ ಹೇಳ್ರಿ.
ಹಾ, ಕೇಳಾಕತ್ಯಾರ ನಮ್ಮ ಮನ್ಯಾನಾರ ಏನ್ ತಪ್ಪ ಮಾಡೇನಿ ಅದನ್ನ ಹೇಳ್ರಿ ಮೊದಲ. ಹಾ, ಒಂದ್ ಸೌಂಡ್ ಜೀವ ಹರ್ಯಾಕತ್ತಾನ ಒಟ್ಟ ಯಾವಾದ್ರ ಆತ.
ನಾ ಕೇಳ್ತನ ಗಪ್ಪಲಾನಿ.
ಹ್ಞೂ.
ಯಾಕೆ ಪಾಳ್ದೇವ್ರು? ನನ್ನ ಮಗಳು ಏನ್ ಅಂತದ್ ಮಾಡ್ಯಾಳ ಮನಿ ಬಿಟ್ಟು ಹೊರಗ್ ಹಾಕಾಕ? ಏನ್ ಅಂತದ್ ಮಾಡ್ಯಾಳ ಹೇಳ.
ಹಾ, ಹೇಳ್ರಿ.
ರೀ ಅತ್ಯಾವ್ರ, ನಿನ್ನ ಮಗಳಿಗೆ ಏನ್ ಮಾಡ್ಯಾಳಂತ ನಾ ಬಾಯಿಂದ ಹೇಳಿ ನೀವು ಆ ಮೂರು ಮಂದಿ ನಿತ್ತ ಗಿಡಕ್ಕೆ ಉರ್ಲ ಹಾಕೊಂಡ ಸತ್ತ ಹೊಕ್ಕಿರಿ. ಈ ಹೆಂಗಸ ಚಲುವತನ ತಿಳ್ಕೊಂಡಿನಿ. ಈಕೆ ಬ ಹೇಳಬಾರ್ದು ಅದನ್ನ ಬಾಯಿಲಿ ಬಲಭದ್ರಿತಾನ. ಕರ್ಕೊಂಡು ಹೋಗ ಮಗಳ ಜೀವಂತ ಬೇಕಂದೆ ಅಂದ್ರ, ಇಲ್ಲಿದ್ರ ಇವತ್ತು ಹೊತ್ತೇರ್ಗುದಕ್ಕೆ ಸುಟ್ಟು ಬಿಡ್ತಾನ.
ಸರಿ ಇಲ್ಲ ಅವು ಇವ್ನಿಗೆ ಹಂಗ ಮಾತಾಡ್ರೆ ಆಗಂಗಿಲ್ಲ ಇವಂಗ. ಲೇ ಕಿಸಾನ್ಯ, ಏನ್ ದೊಡ್ಡ ಕಿಸ ಮತ್ತೆ ಕಿಸ ಆಗತೈತಿ? ಹಾ, ಸುಟ್ಟು ಬಿಡ್ತಾನಂತ ಹೇಳ್ತಿ, ಸುಟ್ಟು ಬಿಡಾಕೇನು ಪುಡಾರಿ ಕಸ ಮಾಡಿದೇನು ಗೋಳಿ ಇಟ್ಟು ಸುಡತಾರಲ್ಲ ಹಂಗ. ಏನ್ ನಡ್ಸೈತಿ? ಸಣ್ಣಂಗಿ ಸಣ್ಣ ಕಡಿಯಾಕತೈತೇನ?
ಕೇಳಣ, ನೀ ಬಿಡ್ಬೇಡ, ಕೇಳಲಿ.
ಇವಳು ಇವಳು ಸೋಂಗ ತಗದಾಳ ಹಂಗ ನೋಡ, ಏನ್ ಮಾಡ್ಯಾಳ ಅಂತ ಹೇಳಂಗಾದ್ರೆ.
ಏ ಕಿಸ್ಮಂಗ್ರಿ, ಏನ್ ಮಾಡ್ಯಾಳ? ನಾ ಮದಿಗ್ ಹೋಗಿ ಊಟ ಮಾಡಿ ಬರ್ಗುದ್ರಾಗ ಯಾವನ ಕರ್ಕೊಂಡ ಅವನ ಗುಂಗಿನ್ಯಾಗ ಕರ್ಮನಿ ಮಾಲಕನ ಅಲ್ಲತ್ತ ಯಾವದ ಮತ್ತೊಬ್ಬ ತೋರಿಸ್ ಹೋಗ. ಆಕಿ ಜೋಡಿ ನಿನ್ನ ಸುಡ್ತಾನ ಮಗಳ.
ಚಲೋ ಆತ ಯವ್ವ. ತವ್ರ ಮನ್ಯಾಗ ಸರ್ದ್ ಕುಂಡ್ರ ಅಂದ್ರ ಸಾವ್ತನತ್ತಿದೆ. ಏನ್ ಅಂತ ರಾಡಿ ಮಾಡ್ಯದಿ ಹೇಳ.
ನಾ ಏನು ಮಾಡಿಲ್ಲ ಯವ್ವ, ಏನ್ ಹೇಳ್ತಾರೋ?
ಮತ್ ಮಾಡಲ್ಲ ಹೇಳ್ತಾನ ನಾ ಒಳೆ.
ಹಂಗ್ಯಾಕ ಮಾತಾಡಕತ್ತೇನ ಅವ? ಏನಾಗೈತಿ?
ಅವ್ನ್ ತಲೆ ಕೆಟ್ಟೈತೆ ಅವ್ನ.
ಅವಳೆಲ್ಲಿ ಹುಚ್ಚು ಹಿಡ್ದೈತೆ ನೋಡಿ ಈಗ ಹಡ್ಸುಗೆ ಎಲ್ಲಿ.
ಹಂಗ ಮಾತಾಡತ್ತಾರ, ಮದ್ವಿ ಮುಗಿಸ್ಕೊಂಡ್ ಬಂದಂದ್ರ ಅವ್ನು ಬ್ಯಾರೇನ ಮಾತಾಡಕತ್ತಾನ ನನಗ.
ತಮ್ಮ, ನೀ ಕಳಿಸ್ತನತ್ತಿಲ್ಲ ನನ್ನ ಮಗಳನ್ನ, ಒಂದ್ ಗುಣ್ಣ ಹಚ್ಚು ಕಳ್ಸಕ್ಕೆ ನನ್ ಬೆನ್ ಹಚ್ಚ ನೀ.
ಏಯ್, ಹೆಂಗಸರು ಕಡ್ಕೊಂಡ್ ದಂಡ ಎತ್ಕೊಂಡ್ ಬಂದ ದರ್ಬಾರ್ ಮಾಡೋದಲ್ಲ. ನಿನ್ನ ತಂಗಿ ಏನು ಮಾಡ್ಯಾಳ ಅನ್ನೋದು ಅಕ್ಕಿ ಬಾಯಿಲೆ ಕೇಳ. ಕರಿಮನಿ ಮಾಲೀಕ ನೀನಲ್ಲ ಅಂದ್ರ ಮತ್ತೆ ಅವಕಿ ಗಂಡ? ಆ ನೀನು ಮಾವನ್ ಜೋಡಿ ಹಿಂಗ ಸಂಸಾರ ಮಾಡಿದೇನ? ಒಂದ್ ದಿವ್ಸ ಹೇಳೇನ? ಆ ಹೇಳದಿ? ಮತ್ತ ನಾನ ಈಕಿ ಗಂಡ ಅಲ್ಲ ಅಂದ್ಮೇಲೆ ಇಲ್ಲಿ ಯಾಕಿರ್ಬೇಕಿಕ್ಕಿ? ಹೋಗ, ಕರ್ಕೊಂಡು ಹೋಗ್ ನಿನ್ ಮಗಳ.
ತಂಗಿ, ನೀ ಯಾರ ಹಂಗ್ಯಾಕ್ ಅನ್ಬೇಕ? ಕರಿಮನಿ ಮಾಲಕ ನೀ ಅಲ್ಲಂದ್ರ ಅವ ಯಾಕರೆ ನಿನ್ನ ಇಟ್ಕೋತಾನ? ಹಂಗ್ಯಾಕ್ ಅನ್ಬೇಕ್ ನೀನ್?
ಯಾಕ ಅದ ಹಂಗಂದಿಲ್ಲ ಅದ.
ತಂಗಿ, ಅದ ಹಂಗಲ್ಲ ಹಿಂಗಲ್ಲ ಏನು ಬೇಡ.
ಹಾ.
ಕಬ್ಬಿನ ಸಜ್ಜನ ಇನ್ನೊಂದಿಟ್ಟು ಐತಿ.
ಹಾ.
ನೀನು ಕಮ್ಮಗ ಮನ್ಯಾಗ ಬುತ್ತಿ ಮಾಡಿ ಕಟ್ಟಕಿತ್ತ ನಾವು ಮೂರು ಮಂದಿ ಕೆಲ್ಸಕ್ಕೆ ಹೋಕ್ಕಿವ್. ಇದು ದಗದ ಬೇಡ ಬೇಡ ಇದು. ಇವ ಗೊಂಜಾಳ ನುಚ್ಚ ಹಟ್ಕೊಂಡ್ ತಿನ್ ನೀವು ಕುರ್ಸಾಲೆ ನಡಿ ಹೋಗುನು.
ಏನ? ಇದೇನು ಅದಕ್ಕೂ ಇಲ್ಲ ಬದಕ್ಕೂ ಇಲ್ಲ, ಸುಮ್ಮನ ಕರ್ಕೊಂಡ್ ಹೋಗ್ತಿರ್ ನನ್ನ.
ಯಾಕ ಅದಕ್ಕೇನಾಕತ್ತಾಳ, ನಡಿ ಇರ್ಲಿ.
ಹಾ.
ನಡಿ ನಡಿ ಅವು.
ರೀ, ವಿಚಾರ ಮಾಡ್ರಿ, ವಿಚಾರ ಮಾಡಿ ಕಳಿಸ್ರಿ.
ಅಲ್ಲೇ ವಿಚಾರ ಮಾಡ್ತಾನವು.
ತಂಗಿ, ಏನ್ ವಿಚಾರ ಬೇಡ, ಏನು ಬೇಡ, ಹತ್ತು ನಮ್ ಬೆಣ್ಣ ಬರ್ಲಿ ಅವ್ನ್ ಬಾಡಿ ಅಲ್ಲಿ.
ಮಾಮಾರ ವಿಚಾರ ಮಾಡ್ರಿ, ಇನ್ನಾಟ್ ವಿಚಾರ ಮಾಡ್ರಿ ಮಾಮಾರ.
ಹಾ, ವಿಚಾರ ಮಾಡ್ರಿ.
ಅವಳು ನುಚ್ಚ ಹಟ್ಕೊಂಡ್ ತಿನ್ನು ಕಾಲು ಬಂದ ತೆಗಿ, ಅದಕ್ಕಾಗಿ ಬೇಡ ನಡ್ರಿ ನಾವು ಹೋಗುನು.
ಬಾ ಈಗ ನಾನು
ಹಾ.
ಹ್ಞೂ ನಡಿ ನಡಿ, ನೀ ಸುಮ್ಮ ನಡಿ.
ಬೆಣ್ಣ ಹತ್ ನಡೀನಿ, ಬರ್ಲಿ ಅವ್ನ್ ಬಾಡಿ ಅಲ್ಲಿ. ಹಾ.
ನಾ ಬರ್ರಿ.
ಏ ಲಾಲು, ನಿಂದ್ರ ಅಲ್ಲಿ. ಏ ಸಂಧಿ ಮಣಿ ಸಂಗವ, ಕರ್ಕೊಂಡ್ ಹೊಂಟೇನ? ಮದ್ವಿ ಖರ್ಚು ಯಾರು ಕೊಡವ್ರ? ಆ ಮಗಳ ಮಾಡಿದ್ ಮುಚ್ಚಿಟ್ಕೊಂಡ್ ಕರ್ಕೊಂಡ್ ಹೋದ್ರ ಇಲ್ಲಿ ಬಾಳೆ ಮಾಡಕ್ ನನಗ್ ಹೆಂಡತಿ ಬೇಕಲ್ಲ. ಮದ್ವಿ ಖರ್ಚು ಎಟ್ಟಾಗೈತಿ ಅತ್ತ ರೊಕ್ಕ ಇಟ್ ಕರ್ಕೊಂಡ್ ಹೋಗ ಮಗಳನ್ನ ಬಾನೆ.
ಏ ಬಾಡ್ಯ, ನನ್ನ ಮಗ್ಗ ಲಾಲು ಐತಿ, ನನ್ನ ಮಗಳ ಏನ್ ಅಂತ ತಪ್ಪು ಮಾಡ್ಯಾರ ಹೇಳ, ನಿನಗ್ ಮದ್ವಿ ಮಾಡಿ ಹೋಗ್ತಾನ. ಆಕೆ ಏನ್ ಮಾಡ್ಯಾರ ಹೇಳು, ಮತ್ ಇಲ್ಲ ಅಂದೆ ಅಂದ್ರ ನೀನ್ ಬಿಡಂಗ ಇಲ್ಲ. ಮತ್ತ
ಹೇಳ್ರಿ.
ಹೇಳ್ರಿ ಮಾಮಾರ.
ನಡ್ಸ್ಯಾನ ಸೋಗ.
ಗಪ್ಪಾಗತ್ಲೆ ನಡೆಸ್ತಾಳಕಿ ಸಣ್ಣಂಗಿ.
ಹಾ.
ಈಗ ಹೋಗತ್ತ ಹೇಳಿ ನಾವು ತಾನ ಮತ್ ಕಳ್ಸಾಕತ್ತೇನ, ಮತ್ ಹೊಳ್ಳಿ ಒದ್ರಾಕತ್ತೇನ. ಇವ್ ಎಟ್ ಲಾಲೆ ಇರ್ಬೇಕು ಇವು.
ಮಗಗ್ ಲಾಲು ಅಣ್ಣ ಅಂತಲೇ ಎಲ್ಲರಿಗೂ ಒಮ್ಮೆ ಉರಿ ಹತ್ತಿದಂಗ ಮಾಡಾಕತ್ತೀರಿ. ನನ್ನ ಹೆಂಡತಿ ನನ್ನ ಎದುರ ನಿತ್ ಕಿಸಿಂದ ಕರಿಮಣಿ ಮಾಲಕ ನೀ ಅಲ್ಲ ಅಂತೇಳಿ ಇನ್ನೊಬ್ಬನ ಹೆಸರು ತಗೋತಾಳಂದ್ರ ನನಗೆಟ್ಟು ಉರಿ ಹತ್ತಬಾರ್ದ. ಆ ಹಿಂಗ ನೆನ್ ಹಡದಕಿ. ಆ ಯಾವನ್ ಜೋಡಿ ಇದ್ದಳು ಇನ್ಕತಕ ಮನ್ಯಾಗ ಅದನ್ನ ಕೇಳವಾಳ ಮಗಳನ್ನ ಹೇಳಕತ್ಯಾಳ. ನೀರ್ ತಗೊಂಬಾ ಅಂತ ಹೇಳಿದ್ರ ಹೊರಸ್ಲ ಹಿಡ್ಕೊಂಡ್ ಏನ್ ಮಾಡ್ತಾಳ ಗೊತ್ತೈತೇನ? ಹೋನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಎಷ್ಟು ಮೈ ಮರ್ತ ಹಾಡುತ್ತಾಳಂದಿ. ಯಾವಕಿ ಮಾಲಕ ಅದನ್ನ ಹೇಳ ಅತ್ತಿ.
ಚಲೋ ಹಡದ್ನಿ ಯವ್ವ, ನೀನ್ ನನ್ನ ತಲಿ ತಗ್ಗಿಸಿ ನಡಿಯಂಗ್ ಮಾಡಿದ್ನಿ.
ಏ ಯವ್ವ, ನಾ ಯಾಕೆ ನಿನ್ನ ತಲೆ ತಗ್ಗಿಸ್ಲಿ?
ಹಾ, ಮತ್ ಹೇಳದೇನು ಮತ್ತೆ ಅವದಾನ ಯವ್ವ ಮಾಲಕ ಯಾವನ್ ಇಟ್ಕೊಂಡದೆ ಯವ್ವ?
ಯವ್ವ, ಯಾವ ಇಲ್ಲ, ಅವ್ ತಪ್ಪು ತಿಳ್ಕೊಂಡಾನ.
ಮತ್ತ ತನ್ನ
ಏ ಯವ್ವ,
ನೀನು ಹಂಗ ಮಾತಾಡ್ತಿಲ್ಲ.
ಏವಾ ನಿನ್ನ ಸಲುವಾಗಿ ಅವ ಲಾಲ್ಯ ಲಾಲ್ಯ ಅಂತ ಗಂಟು ಬಿದ್ದ ನನಗ. ಏನ್ ಚಲೋ ಎಂತದ್ರಿ ಯವ್ವ ಇದು, ಹೆಂಗ ಏನ್ ನಿಮ್ಮದು? ಏನಾರೇ ಮಾಡಿದ್ರಿ ನಮಗೆ ಚಂದಂಗೆ ತಿಳಿಸಿ ಹೇಳ.
ಯವ್ವ, ಇವು ಎಲ್ಲ ಒಟ್ಟು ಬರ್ಬಾದ ಕೂಡ್ಯಾವ.
ಬರಿಬಾದೇನು ಕೂಡ್ತಾವ ನಮಗೆ ತಲೆ ಎತ್ತಿ ತಿರುಲ್ದಂಗ ಆಗಾಕತೈತಿ ನಿಮ್ಮ ದಶಿಂದ.
ತಲೆ ಐತಿ ಅಂತ ತಿರುಗಲ್ದಂಗ ಅಂತದೇನು ಮಾಡಿಲ್ಲಪ್ಪ.
ಹಾ ಮತ್ತ ಹಂಗ ಹೇಳುವ.
ಮತ್ತ ಮಾಡಿಲ್ಲ ಅಂದ್ರ ಹೆಂಗತನ ನಮಗ?
ಏ ಯವ್ವ, ನೋಡಿಲ್ಲಕ್ಕ, ಆ ಮೊನ್ನೆ ಹಾಡ ಕೇಳಿದ್ನಿವ, ಆ ಬಾಜು ಮನೆ ಗಂಗವ್ವ, ಅವನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹ್ಞೂ ಹೇಳ.
ಅಂದ್ರ ಬಾಜು ಮಣಿ ಗಂಗವ್ವ ಮಾಡ್ಯಾಳ ನಿನ್ನ ಕುಂಕುಲ್ತಾನ. ಅವ ಯಾವ ಆ ಕೇಳಿದಿನತ್ತಿ? ಏ ಗುಂಡುಲಾಲ, ಕೇಳಿದೇನ? ನಿಮ್ಮ ತಂಗಿ ನಿನ್ನ ಮುಂದೆ ಹೇಳ, ಇದಕ್ಕೇನ್ ಹೇಳ್ತೀರಿ? ಏನ್ ನಿನ್ನ ತಲೆ ಬಳಸಲ್ಯೋ, ಏನ್ ನಿನ್ನ ತಲೆ ಬಳಸಲ್ಯೋ, ಏನ್ ನಿಮ್ಮ ತಂಗಿದ ಎಲ್ಲಾ ಬಳಸಿ ಸುಣ್ಣ ಬಣ್ಣ ಬಡಿಲೋ ಹೇಳ.
ಅಯ್ಯ ತಂಗಿ, ಈ ಹಾಡ ಹಾಡಿದೆ ನೀ? ಮಾಮಾರ, ಮಗ್ಗಲ್ ಮನಿ ಗಂಗಂದು ಕುಂಟತನನ ಅಲ್ರಿ, ನಮ್ ತಂಗಿ ತಪ್ಪನು ಅಲ್ರಿ. ಇದು 20 ವರ್ಷದ ಹಿಂದ ಉಪೇಂದ್ರ ಸಿನಿಮಾದಾಗ ಇದು ಹಾಡಿದ ಹಾಡ್ರಿ. ಇದು ಇತ್ತಿತ್ಲಾಗ ಇದು ವೈರಲ್ ಆಗೈತ್ರಿ ಇನ್ಸ್ಟಾಗ್ರಾಮ್ದಾಗ್ರಿ ಆ ಹಾಡ್ರಿ ಅದ. ಅದಕ್ಕ ಈಗ ಹಾಡಿರ್ಬೇಕು ಹೇಳ್ರಿ, ನೀವು ತಪ್ಪು ತಿಳ್ಕೊಂಡಿರಿ ಅದನ್ನ.
ಅಂದ್ರ ಉಪೇಂದ್ರ ಕರಿಮಣಿ ಮಾಲೀಕ ನೀ ಅಲ್ಲ ಅಂತ ಹೇಳ್ಯಾನ. ಜಗತ್ತಿ ಗಂಡಸರ್ ಗಂಡನ ಅಲ್ಲಿ ಬಿಡಿ ಹೆಂಡತಿಗೆ. ಏನ್ ಹೇಳತ್ತಿದೆ ತಂಗಿ ನೀ?
ಮಾಮಾರ, ಅದು ಕರಿಮಣಿ ಮಾಲೀಕ ನೀನಲ್ಲ ಅಲ್ರಿ ಅದ. ಕರಿಮಣಿ ಮಾಲೀಕ ನೀನಲ್ಲ, ನಲ್ಲ ಅಂದ್ರ ಗಂಡ ರೀ ಅದ.
ಹಾ, ನಲ್ಲ ಅಂದ್ರ ನೀ ನನ್ನ ಗಂಡ ಅಂದ.
ಅಂದ್ರ ತಂಗಿ ನೀ ಹೇಳು ಮಾತ, ಕರಿಮಣಿ ಮಾಲೀಕ ನೀನಲ್ಲ ಅಂದ್ರ ನಾ ಗಂಡ. ಯವ್ವ, ನಾ ತಪ್ಪ ತಿಳ್ಕೊಂಡಿ ನೋಡು. ಕರಿಮಣಿ ಮಾಲೀಕ ನೀ ಅಲ್ಲ ಅಂದ್ಗಪ್ಲೆ ಈಕಿ ಅವನ ಬ್ಯಾರೆದವ್ ನೋಡ್ಕೊಂಡಾಳ ತಿಳ್ಕೊಂಡಿನ ಅತ್ತಿನ.
ಹುಚ್ಚು ನಾನು ಹಾಕಿ ಒಂದು ತಾಸಿನಾಗ ಹುಚ್ಚು ಇಳಿಸ್ಕೊಂಡಿಸಿದೆ. ನಾನು ಎರಡು ಮಕ್ಕಳ ಹಸಿ ತಪ್ಪಲ ಮೇಲೆ ಕಾಲಿಡಂಗಿಲ್ಲ. ಗಂಡನ ಮನೆಗೆ ಹೋಗುತ್ತಕ ಹೊರಸಲ ನೋಡಿಲ್ಲ ನನ್ನ ಮಕ್ಕಳ. ಎಂತವ್ರ ಹೆಂಗ ಅನ್ಬೇಕು ಗೊತ್ತಾಗಂಗಿಲ್ಲ. ನಾ ಗಂಡ ಸತ್ರ ಅಂಡ್ ಮುಂದೆ ನನ್ನ ಮಕ್ಕಳಿಗೆ ಉಡಿ ಒಡ್ಡಿ ಹಾಕ್ಯಾನಿ. ಸಣ್ಣವ್ರು ದೊಡ್ಡವ್ರ ಮಾಡಿ ನನ್ನ ಗಂಡ ಸತ್ತಿಂದ ತಿಳಿಯಂಗಿಲ್ಲ. ಸಣ್ಣ ಅದಿ.
ಈಗಾರೆ ತಿಳಿತಾನೆ ಇಲ್ಲ, ಅದೇನ್ ತಲಿಯೋ ಏನ್ ದೊಡ್ಡ ತಲಿ ಐತಿಲ್ಲ ಅದ ಎಂತದ? ಆ ಹೆಂಗ ಮಾತಾಡ್ತಿದ್ದಿ? ನಿಮ್ಮನ್ನ ಸುಡ್ತನ ಬರ್ರಿ ಅಂತ ಹೇಳ್ತಿದ್ದಿ. ಈಗ ನಿಮ್ಮನ್ನ ಎತ್ತರಾಗ ಹಾಕಿ ಸುಡ್ಬೇಕು. ಜಗಳ ತಂದು ಸುಡು ನಾನು ನಿನ್ನಟ್ಟೀಗ ಬರಾಬರಿ ಯಾಕೈತೆ ಅಂದ್ರ ಇವಳು ಇವಳು ಎಂದರೆ ಬುದ್ಧಿ ಬರ್ತೈತಿ ಆಕಿಗೆ. ಇನ್ನರೇ ಕಾಮ್ಗ ಬಾಳೆ ಮಾಡ್ಕೊತ ಹೋಗ್ರಿ. ಈ ಟಾಟಕ ಎಲ್ಲರಿ ಆದಾತು ಇದಾತು ತೆಬಸ್ರಿ ಅಂದ್ರ ನಿಮ್ಮನ್ನ ನಿಮ್ಮನ್ನ ತಲ್ಯಾಗ ಕಾಲ್ ಮಾರಿ ಕಾವ್ ಹಾಸಿ ಹೊಡಿದಾಕೈತಿನ್.
ಮದಿಗ್ ಹೋಗಿ ಹತ್ತಿದ್ರ ಕುದುರೆ ಏರಿ ಬಂದಾರ.
ಅವಳು ಕಾಮ್ಗ ತಿಂದಾಳು ಬಂದಾಳು ಓಡಿ ಇಲ್ಲಿ ಬಂದು ನಿನ್ನ ಗಂಟು ಬಿದ್ದಾಳಿ.
ಜಾಡ್ಸ ಜಾಡ್ಸ ಪೌನ್ಯಾರ ನೋಡ, ಹಾಡಿನಾಗ ಇಟ್ಟು ಅರ್ಥ ಐತೆ ಅನ್ನೋದ್ ನಾ ತಿಳ್ಕೊಂಡೇ ಇಲ್ಲ. ಎಲ್ಲಾ ಜನ ಬರೀ ಕರಿಮಣಿ ಮಾಲೀಕ ನೀನಲ್ಲ ಅಂದ್ ಎಷ್ಟೋ ಜೀವನ ಹಾಳಾಗೋ ಸಂದರ್ಭ ಬಂದಾವ. ಈ ತಂಗಿ ಸಾಲಿ ಕಲ್ತಾಳು, ತಿಳಿಸಿ ಹೇಳು, ನನಗ ಅರುವಾತ. ತಂಗಿ ಬರಬರಿ ಹೇಳಿದೀನಿ, ಇರ್ಲಿಕ್ಕ ನನ್ನ ಜೀವನ ನನ್ನ ಕೈಲಿ ನಾನ ಹಾಳು ಮಾಡ್ಕೋತೀನಿ. ಅದಕ್ಕ ಬಲ್ಲವ್ರು ಹೇಳ್ತಾರವ, ಆ ಹೆಂಡತಿ ಮನ್ಯಾಗ ಇರ್ಲಿಕ್ಕಂದ್ರ ಬಾಳೆ ಹಾಳತ್ತ, ಇಲ್ಲದ ವಿಚಾರ ತಲ್ಯಾಗ ತಗೊಂಡ್ರ ಜೀವನ ಹಾಳಂತ. ಈಗ ನನ್ನ ಜೀವನ ನಾನ ಹಾಳು ಮಾಡ್ಕೋತೀನಿಲ್ಲ. ಪೌನ್ಯಾರ, ನೀ ಏನ್ ಬೇದ್ರು ನನಗೆ ಸಿಟ್ಟಿಲ್ಲ. ಅತ್ತಿ, ನೀ ಎಟ್ಟು ಜಾಡಿಸ್ರು ನನಗ ಸಿಟ್ಟಿಲ್ಲ. ನೀ ಮನಿ ಬಿಟ್ಟು ಹೋಗ್ಕೊಂಡ್ಲೆ ಇದ ಸಿಟ್ಟು ಬತ್ ನನಗ. ತಪ್ಪು ಮಾಡದಕ್ಕೆ ನೀ ಯಾಕೆ ಮನಿ ಬಿಟ್ಟು ಹೋಗ್ಬೇಕು? ನಾ ಏನು ತಪ್ಪು ಮಾಡೇನ ಬಾಡ್ಯಾ ಅಂತೇಳಿ ಎದುರು ನಿಂದ್ರಸುದು ಬಿಟ್ಟು ಕಿಸಿದ್ ನಾ ಹೋಗೋಣ ಅಂತಲೇ ಹೋಗುದನ? ಹೋಗಬೇಡ, ತಪ್ಪು ಮಾಡಿಲ್ಲ. ಎದಿ ತಟ್ಟಿ ಹೇಳಿ ನನ್ನ ಮನಿ ಅತ್ತ. ಪೌನ್ಯಾರ, ನಾನು ಮದಿಗೆ ಹೋಗಿ ಕಮ್ಮಗ ಬೆಲಚ ಬಡದ್ ಬಾಯಿ ಅನ್ನೋದು ಸೌಳು ಹೊಡೆದೈತಿ. ಮನ್ಯಾಗ ಹುಂಜಾಕ್ ಹೋಗಿ ಬರ್ರಿ ಹಿಂದ. ಅತ್ತಿ, ಹೋಗಿರಿ ಬರ್ರಿ.
ಬರ್ರಿ, ಹುಂಜಾಕ್ ಹೋಯ್ತಾರತ್ತ.
ಬಾ ತಂಗಿನ.
ಬರ್ರಿ, ಬರ್ರಿ ಎಲ್ಲಾರು ಬರ್ರಿ. ಮೊದಲ ಚಾ ಕುಡ್ದ ಆಮೇಲೆ ಹುಂಜಿ ಊಟ ಮಾಡಿ.